ನಮಸ್ಕಾರ. ಈ ಹೆಸರಿನವ್ರನ್ನೇನಾದರೂ ನೀವು ಮದುವೆ ಮಾಡಿಕೊಂಡ್ರೆ ಜೀವನ ಪೂರ್ತಿ ನರಕ, ಗೋಳು ಜಾಸ್ತಿ, ದುಡ್ಡಿನ ಒಂದು ಸಮಸ್ಯೆಗಳು ಜಾಸ್ತಿ ಬರ್ತಾ ಹೋಗುತ್ತೆ. ಜೊತೆಗೆ ಸಿಟ್ಟು, ಕೋಪ, ಹಠ ಜಾಸ್ತಿ ಇರುತ್ತೆ. ನೋಡ್ಕೊತ ಹೋಗಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಮ್ಯಾ, ನೇಹ, ಪ್ರಶಾಂತ್, ಮಂಜುಳಾ, ನಮಿತಾ, ನೇತ್ರ, ನೇತ್ರಾವತಿ, ಜಗದಾಂಬ, ಕವಿತಾ, ಕುಮಾರ, ಲಕ್ಷ್ಮಿ, ನಿವೇದಿತಾ, ಗೀತಾ, ಪುಷ್ಪ, ಸಾಕಮ್ಮ, ಬಸವರಾಜ್, ಸರೋಜ, ಅಶ್ವಿನಿ, ಗಿರೀಶ್, ಹೇಮಂತ್, ಮಂಜುನಾಥ, ಗಂಗಾಧರ, ಜ್ಯೋತಿ, ಮೋನಿಕಾ, ಪ್ರತಾಪ್, ರಾಕೇಶ್, ಪ್ರದೀಪ್, ಪ್ರವೀಣ್, ಪ್ರೇಮ್, ಸಂಗೀತ, ರಘು, ಜಗದೀಶ, ತಿಪ್ಪೇಸ್ವಾಮಿ, ರವಿ, ಅರ್ಪಿತಾ ಈ ಹೆಸರಿನವರು. ಜೊತೆಗೆ ಈ ಹೆಸರಿನವರು ಎಸ್ಪೆಷಲಿ ಈ ಜಾತಕದಲ್ಲಿ ಇವರೇನಾದರೂ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ಲಗ್ನ ಅಥವಾ ವೃಶ್ಚಿಕ ಲಗ್ನದಲ್ಲಿ ಹುಟ್ಟುಬಿಟ್ಟು, ಎಸ್ಪೆಷಲಿ ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆ ಧನುರ್ ರಾಶಿಯಲ್ಲಿ ರಾಹು ಇದ್ದರೆ ಮುಗ್ದೋಯ್ತು. ಜೊತೆಗೆ ಇವರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ತನ್ನ ಮೇಲೆ ಗಮನ ಜಾಸ್ತಿ, ಇವ್ರು ಹೇಳಿದ್ದೇ ಕೇಳಬೇಕು, ಬೇರೆಯವ್ರ ಮಾತು ಕೇಳಲ್ಲ. ಒಂದನೇ ಮನೆ ಆಪ್ರೇಟ್ ಆದರೆ. ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಮನೆ. ಐದನೇ ಮನೆ ಸೋಂಬೇರಿಯ ಮನೆ, ಐದನೇ ಮನೆ ಹೊಟ್ಟೆಗಿಚ್ಚಿನ ಮನೆ, ಐದನೇ ಮನೆ ಉದ್ಯೋಗ ಮಾಡಲ್ಲ, ಕೆಲಸ ಮಾಡಲ್ಲ, ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಳೋ ಮನೆ ಐದನೇ ಮನೆ, ಇನ್ವೆಸ್ಟಿನ ಮನೆ, ಶೇರ್ ಮಾರ್ಕೆಟು ಇನ್ನೊಂದು ಮತ್ತೊಂದಕ್ಕೆ ಹಾಕ್ಬಿಟ್ಟು ಇದನ್ನು ಮಾಡೋದು. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಾರೆ, ಅವ್ರ ಕಡೆಯಿಂದ ಪ್ರೀತಿ ಸಿಗ್ದಿಲ್ದಾಗ ಸಿಟ್ಟು, ಕೋಪ, ಹಠ, ಹೊಟ್ಟೆಗಿಚ್ಚು ಬಂದ್ಬಿಡುತ್ತೆ. ಇನ್ನೊಬ್ಬರ ಮೇಲೆ ಹೊಟ್ಟೆಗಿಚ್ಚು, ದುಡ್ಡಿಲ್ಲ ಅಂತಂದರು ನನ್ನ ಹತ್ರ ದುಡ್ಡಿದೆ ಅಂತ ಶೋಕಿ ಮಾಡ್ತಿರ್ತಾರೆ. ಐದನೇ ಮನೆ ಮೂರನೇ ಮನೆ ಆಪ್ರೇಟ್ ಆದರೆ. ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಶತ್ರು, ಗಂಡನೇ ಶತ್ರು, ಹೆಂಡ್ತಿನೇ ಶತ್ರು. 10ನೇ ಮನೆ ಕರ್ಮದ ಮನೆ ಅಂತೀವಿ. ಎಂಟನೇ ಮನೆ ಸಡನ್ ಕಷ್ಟಗಳು ಬರೋ ಮನೆ, ನರಕದ ಮನೆ ಎಂಟನೇ ಮನೆ. 12ನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೈ ಸಾಲ, ಇಂಟ್ರೆಸ್ಟು, ಬಡ್ಡಿ ಲೋನು. ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಮೂರನೇ ಮನೆ ಬಂದರೆ ಇನ್ನೊಬ್ಬರ ಹತ್ರ ಕೈ ಸಾಲ ಮಾಡ್ಕೊಂಡಿರ್ತೀರ, ಬ್ಯಾಂಕ್ ಲೋನ್ ಮಾಡ್ಕೊಂಡಿರ್ತೀರ, ಇನ್ನೊಬ್ಬರಿಗೆ ಕೆಲಸ ಕೊಡಿಸ್ತಾರೆ ಅಂತ ದುಡ್ಡು ಕೊಟ್ಟು ಸಿಗಾಕೊಂಡು ಕೆಲಸನೂ ಇಲ್ಲ, ದುಡ್ಡಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ಗೆ, ವ್ಯಾಪಾರಕ್ಕೆ ದುಡ್ಡು ಲಾಸ್ ಮಾಡ್ಕೊಳ್ಳೋ ಮನೆ ಇವೆಲ್ಲ. ಈ ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ.
ಆವಾಗ ನಿಮಗೆ ಸಿಟ್ಟು, ಕೋಪ, ಹಠ ಸಿಕ್ಕಾಪಟ್ಟೆ ಬಂದುಬಿಡುತ್ತೆ. ಎಸ್ಪೆಷಲಿ ಇವರೇನಾದರೂ ಈ 19ನೇ ತಾರೀಕು ಹುಟ್ಟಿದರೆ, 19, 19ನೇ ತಾರೀಕು 19 ಡೇಟಲ್ಲಿ ಏನನ್ನ ಹುಟ್ಟುಬಿಟ್ಟು ಈ ಹೆಸರಿನವ್ರು ಏನನ್ನ ಇದ್ದು, ಎಸ್ಪೆಷಲಿ ಈ ಮೇಷಲಗ್ನ ಅಥವಾ ಸಿಂಹಲಗ್ನ ಅಥವಾ ಧನುರ್ಲಗ್ನ ಅಥವಾ ವೃಶ್ಚಿಕ ಲಗ್ನದಲ್ಲಿ ಇದ್ದು, ಎಸ್ಪೆಷಲಿ ಈ ಇಸ್ವಿಗಳು 1977, 1978, 1979, 1980, 81, 82, 83, 84ನೇ ಇಸ್ವಿ ಜೊತೆಗೆ 1989, 90, 91, 92, 93, 94, 95, 96, 97, 98, 99, 2000 ಈ ಇಸ್ವಿಯಲ್ಲಿ ಹುಟ್ಟಿದ್ದು, ಈ ಹೆಸರಿನವರಾಗಿದ್ದು, ಜಾತಕದಲ್ಲಿ ಈ ಲಗ್ನಗಳಿದ್ದು, ಮತ್ತು ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಆಪ್ರೇಟ್ ಆಗಿ ಈ ಡೇಟ್ ಏನನ್ನ ಈ ಡೇಟ್ನಲ್ಲಿ ಹುಟ್ಟಿದರೆ ಸಿಕ್ಕಾಪಟ್ಟೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪಗಳು, ಅನಾರೋಗ್ಯದ ಸಮಸ್ಯೆ, ಹೆಲ್ತ್ ಇಶ್ಯೂಸ್ಗಳು ಬರೋ ಅಂಥ ಚಾನ್ಸಸ್ಸುಗಳು ಮೇಜರಾಗಿರುತ್ತೆ ಖಂಡಿತವಾಗ್ಲು. ಎಸ್ಪೆಷಲಿ ಈ ಒಂದು ಲಗ್ನದಲ್ಲಿ ಇರಬೇಕು, ಈ ಡೇಟ್ನಲ್ಲಿರಬೇಕು, ಈ ಇಸ್ವಿಯಲ್ಲಿ ಹುಟ್ಟಿರಬೇಕು. ಎಸ್ಪೆಷಲಿ ದಶಾಭುಕ್ತಿಗಳು, ಈ ದಶಾಭುಕ್ತಿಗಳು ಆಗಿದ್ದರೆ ಸ್ವಲ್ಪ ಜೀವನ ನರಕ, ಗೋಳು, ಹಣಕಾಸಿನ ಸಮಸ್ಯೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಮಸ್ಕಾರ.